ನೀವು ಎಷ್ಟೋ ಥರ ಪೆಪ್ಪರ್ ಚಿಕನ್ ಮಾಡಿರ್ತೀರ ಅಲ್ಲ, ಇವತ್ತು ಒಂದು ಪುಡಿ ಕುಟ್ಟು ಹಾಕಿ ಒಂದು ವಿಶೇಷವಾದ ಒಂದು ಪುಡಿ ಮಾಡಿದ್ದೀನಿ. ಅದನ್ನು ಕುಟ್ಟು ಹಾಕಿ ಮಾಡಿರೋದು. ಇದನ್ನು ತಿಂತಿದ್ರೆ ನೀವು ಕಳೆದೇ ಹೋಗ್ತೀರ, ಅಷ್ಟು ಅದ್ಭುತವಾದ ರುಚಿ, ತುಂಬ ಚೆನ್ನಾಗಿದೆ. ಒಂದು ಸಲ ಮಸ್ಟ್ ಟ್ರೈ ರೆಸಿಪಿ ಇದು. ಇದು ಇಡ್ಲಿ, ದೋಸೆ, ಪೂರಿ, ಚಪಾತಿ, ಅಕ್ಕಿ ರೊಟ್ಟಿ, ನಾನು ಮತ್ತು ಮುದ್ದೆಗೂ ಅಷ್ಟೇ, ಬಿಸಿ ಬಿಸಿ ಅನ್ನಕ್ಕೆ ಚಪಾತಿಗೆ ಸೂಪರಾಗಿರುತ್ತೆ. ಈ ಡ್ರೈ ಪೆಪ್ಪರ್ ಚಿಕನ್ ಯಾವ ರೀತಿ ಮಾಡೋದು ಪುಡಿ ಹಾಕಿ ಅನ್ನೋದು ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಇದಕ್ಕೆ ಒಂದು ಚಮಚದಷ್ಟು ಧನಿಯಾ ಹಾಕ್ಕೊಂಡು, ಅರ್ಧ ಚಮಚದಷ್ಟು ಜೀರಿಗೆ, ಅರ್ಧ ಚಮಚದಷ್ಟು ಮೆಣಸು, ಕಾಳು ಮೆಣಸು ಮತ್ತು ಒಂದು ಚಮಚದಷ್ಟು ನಾನಿಲ್ಲಿ ಸೋಂಪು ಹಾಕಿದ್ದೀನಿ. ಇದು ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಸಿಮ್ಮಲ್ಲೇ ಫ್ರೈ ಮಾಡೋಣ. ಹೈ ಮಾಡಿದ್ರೆ ಫ್ಲೇಮು ಸೀದೋಗುತ್ತೆ. ಮತ್ತೊಂದು ಸಲ ರಿಪೀಟ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಸೋಂಪು, ಧನಿಯಾ ಒಂದು ಚಮಚ, ಕಾಳು ಮೆಣಸು ಅರ್ಧ ಚಮಚ, ಸೋಂಪು ಒಂದು ಚಮಚ, ಜೀರಿಗೆ ಅರ್ಧ ಚಮಚ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ನಿಮ್ಮ ಹತ್ರ ಹೋಲ್ ಸ್ಪೈಸಸ್ ಅಂದರೆ ಇವಾಗ ಧನಿಯಾ ಕಾಳು ಮತ್ತು ಪೆಪ್ಪರ್ ಅಂದರೆ ಮೆಣಸಿನ ಕಾಳೆಲ್ಲ ಇಲ್ಲ ಅಂದರೆ ನೀವು ಅದ್ರ ಪೌಡ್ರು ಸಹ ಹಾಕ್ಕೊಂಡು ಇದೇ ಥರ ಒಂದು ಎರಡು ನಿಮಿಷ ಡ್ರೈ ರೋಸ್ಟ್ ಮಾಡ್ಕೊಂಡು ಇದನ್ನೊಂದು ಬೌಲಲ್ಲಿ ಎತ್ತಿಟ್ಕೊಳ್ತಿದ್ದೀನಿ. ಇದು ನನಗೆ ಫೈನ್ ಪೌಡ್ರು ಬೇಡ, ತರ್ತರಿಯಾಗಿರಬೇಕು. ಆಲ್ಮೋಸ್ಟ್ ಒಂದು ತೊಂಬತ್ತು ಭಾಗದಷ್ಟು ಇದು ನೈಸಾಗಿ ಇದನ್ನು ನಾನು ಚೆನ್ನಾಗಿ ಕುಟಾಣಿಲಿ ಕುಟ್ಕೊಳ್ತೀನಿ. ಓಕೆನಾ? ಇದು ಆರಿದ್ಮೇಲೆ ಈ ಕಡೆ ಒಗ್ಗರಣೆ ಹಾಕ್ಕೊಂಬಿಡೋಣ ಬನ್ನಿ. ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ್ರೆ ವಿಶೇಷವಾದ ರುಚಿ ಸಿಗುತ್ತೆ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಇದಕ್ಕೆ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಳ್ಬೋದು. ತುಂಬ ವಿಶೇಷವಾದ ರುಚಿ ಕೊಡುತ್ತೆ ನಿಮಗೆ. ಇದಕ್ಕೆ ಒಂದೇ ಒಂದು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಎಷ್ಟೋ ಥರ ಪೆಪ್ಪರ್ ಚಿಕನ್ ಮಾಡಿರ್ತೀರ, ಇದು ಒಂದು ಸಲ ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಸಲ ಪದೇ ಪದೇ ಮಾಡ್ಕೊಳ್ತೀರ. ಇದನ್ನು ನಾನು ಹೇಳಿದ್ನಲ್ಲ, ತೊಂಬತ್ತು ಭಾಗದಷ್ಟು ನಾನು ಇದನ್ನು ಫ್ರೈ ಮಾ ಜಜ್ಜಿಕೊಳ್ತಿದ್ದೀನಿ. ನೈಸ್ ಮಿಕ್ಸಿಗೂ ಹಾಕ್ಬೋದು. ಮಿಕ್ಸಿಗೆ ಹಾಕಿದ್ರೆ ಒಂಥರ ಟೇಸ್ಟ್ ಬರುತ್ತೆ ನಿಮಗೆ, ಇದರಲ್ಲೇ ನಿಮ್ಗೆ ಇನ್ನೊಂಥರ ಟೇಸ್ಟ್ ಬರುತ್ತೆ. ಒಂದು ಸಲ ಮಾಡ್ಕೊಳ್ಳಿ, ನೀವೇ ಅಂತೀರ ಹೌದು ಹೇಮಾ, ನೆಕ್ಸ್ಟ್ ಟೈಮ್ ಇದೇ ಥರ ಮಾಡ್ಕೊಳ್ತೀರ ನೀವು. ಮತ್ತು ಇದಕ್ಕೆ ಬೆಳ್ಳುಳ್ಳಿ ಶುಂಠಿನೂ ಅಷ್ಟೇ ಜಜ್ಜಿ ತರ್ತರಿಯಾಗಿ ಜಜ್ಜಿ ಹಾಕ್ಕೊಳ್ತಿದ್ದೀನಿ. ಈ ಥರ ಚೆನ್ನಾಗಿ ಒಂದು ಐದರಿಂದ ಹತ್ತು ನಿಮಿಷ ಅಷ್ಟೇ. ನಿಮ್ಮ ಹತ್ರ ಕುಟಾಣಿ ಇಲ್ಲ ಅಂದರೆ ನೀವು ಮಿಕ್ಸಿಯಲ್ಲೇ ಆಡಿಸ್ಕೊಳ್ಬೋದು. ಫೈನ್ ಪೌಡ್ರು ಮಾಡ್ಕೊಳ್ಬೇಡ್ರಿ ಯಾವುದೇ ಕಾರಣಕ್ಕೂ. ತೊಂಬತ್ತು ಭಾಗದಷ್ಟು ಅದು ಪೌಡ್ರ್ ಆದರೆ ಸಾಕು. ಓಕೆನಾ? ಅಂದರೆ ತರ್ತರಿನೂ ಇರಬಾರ್ದು, ಎರಡಕ್ಕೂ ಮಧ್ಯ, ಫೈನ್ ಪೌಡ್ರಿಗೂ ತರ್ತರಿ ಮಧ್ಯ ಒಂದು ಎರಡು ನಿಮಿಷ ಚೆನ್ನಾಗಿ ಅದನ್ನು ಇದು ಕೈ ಆಡೋಣ. ಓಕೆನಾ? ಮತ್ತು ಬೆಳ್ಳುಳ್ಳಿ ಶುಂಠಿನೂ ಅಷ್ಟೇ, ಅದು ಹೇಳ್ತೀನಿ ಮೆಷರ್ಮೆಂಟು. ಈ ಕಡೆ ಚೆನ್ನಾಗಿ ನಮ್ಮ ಈರುಳ್ಳಿ ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಹೊಂಬಣ್ಣಕ್ಕೆ ಬಂದಿದೆ ಈರುಳ್ಳಿ. ಈಗ ಒಂದು ಕಾಲು ಕೆ ಜಿಯಷ್ಟು ಚಿಕನಲ್ಲಿ ನಾನು ಎರಡು ರೆಸಿಪಿ ಅಂತ ಹೇಳಿದ್ದೆ ನಿನ್ನೆ. ಅದ್ರಲ್ಲಿ ಅರ್ಧ ಭಾಗ ಇದು ಮಾಡ್ತಿದ್ದೀನಿ, ಅರ್ಧ ಭಾಗ ನಿನ್ನೆ ನಾನು ಚಿಲ್ಲಿ ಚಿಕನ್ ತೋರಿಸ್ದೆ ನಿಮಗೆ. ಇವಾಗ ನಾನು ಮಾಡ್ತಿರೋದು ಪೆಪ್ಪರ್ ಮಸಾಲ ಚಿಕನ್ ಅಂತ. ಬನ್ನಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಹಾಕ್ಕೊಂಬಿಡೋಣ. ಒಂದು ಅರ್ಧ ಚಮಚ ಅರಿಶಿನ ಹಾಕ್ಕೊಂಡು, ಅರಿಶಿನ ಇಲ್ಲ ಅಂದರೆ ವಿನಿಗರಲ್ಲೂ ಅಷ್ಟೇ. ನಾನು ಯು ಮೊದಲೇ ವಿನಿಗರಲ್ಲಿ ವಾಶ್ ಮಾಡಿ ಇಟ್ಟಿದ್ದೀನಿ ಚಿಕನ್ನ. ಓಕೆ, ಒಂದು ಅರ್ಧ ಚಮಚ ಅರಿಶಿನ ಹಾಕ್ಬಿಟ್ಟು ಇದು ಚೆನ್ನಾಗಿ ಬೇಯಲಿ. ನೀವು ಒಂದು ಸಲ ಎಣ್ಣೆಲಿ ಮಾಡಿ ನೋಡಿ, ಒಂದು ಸಲ ತುಪ್ಪದಲ್ಲಿ ಹಾಕಿ ಮಾಡಿ ನೋಡಿ ಇದೇ ರೆಸಿಪಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ ಟೇಸ್ಟಲ್ಲಿ. ಸೊ ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಓಕೆನಾ? ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಅಂತ ಕೊಟ್ಬಿಟ್ಟು ಪಕ್ಕದಲ್ಲಿ ತ್ರೀ ಡಾಟ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಕೊಡಿ ಅಂತ ಹೇಳ್ತಾ ಬನ್ನಿ. ನಮ್ಮ ಇದು ಆಲ್ಮೋಸ್ಟ್ ರೆಡಿಯಾಗಿದೆ, ನಮ್ಮದು ನೈಂಟಿ ಪರ್ಸೆಂಟ್ ರೆಡಿಯಾಗಿದೆ. ಅದೇನು ಪೌಡ್ರ್ ಹಾಕ್ಕೊಂಡಿದ್ವು, ಧನಿಯಾ, ಸೋಂಪು, ಜೀರಿಗೆ, ಮೆಣಸು.
ನಾವು ಅದು ಪೌಡ್ರ್ ಹಾಕೋಕ್ಕೂ ಕುಟ್ಟಿ ಹುರಿದು ಕುಟ್ಟಿ ಪುಡಿ ಮಾಡಿ ಹಾಕೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಅಡುಗೆಯಲ್ಲಿ. ಸೊ ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ. ಈ ಮಟ್ಟಕ್ಕೆ ಆದರೆ ಸಾಕು. ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಈ ಮಟ್ಟಕ್ಕೆ ಕಾಣ್ತಿದೆಯಲ್ಲ ನಿಮಗೆ ನೋಡಿ, ಈ ಮಟ್ಟಕ್ಕಾದರೆ ಸಾಕು ನಮಗೆ. ಇಷ್ಟಿದ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ರೈಸ್ಗೂ ಅಷ್ಟೇ, ಮಿತ್ಕೊಂಡು ತಿನ್ನೋಕೆ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ, ಮುದ್ದೆಗೂ ಅಷ್ಟೇ. ಇದನ್ನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡ್ತೀನಿ. ಇದಕ್ಕೆ ನಾವು ನೀರು ಹಾಕಲ್ಲ ಜಾಸ್ತಿ. ಈ ಚಿಕನ್ ಏನು ಮಾಡ್ತಿದ್ವಿ, ಇದಕ್ಕೆ ನಾವು ನೀರು ಹಾಕಲ್ಲ. ಆ ಎಣ್ಣೆಲೇ ಅದು ನೈಂಟಿ ಪರ್ಸೆಂಟ್ ಬೇಯಬೇಕು. ಹಾಕಿದ್ರೆ ಒಂದು ಎರಡು ಚಮಚ ಹಾಕ್ತೀನಿ. ಇದಕ್ಕೆ ಒಂದು ಅರ್ಧ ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ ಹಾಕ್ಕೊಂಡು, ಇದು ಪೇಸ್ಟ್ ಬೇಡ ನನಗೆ, ತರ್ತರಿಯಾಗಿರಬೇಕು, ಅರ್ಧಂಬರ್ಧ ಜಜ್ಜಬೇಕು ಇದನ್ನು. ಇದನ್ನು ಅರ್ಧಂಬರ್ಧ ಜಜ್ಜಿಬಿಟ್ಟು ಹಾಕಿ ಒಂದು ಸಲ ಮಾಡಿ ನೋಡಿ, ಕಳೆದು ಹೋಗ್ತೀರ ನೀವು, ಅಷ್ಟು ಅದ್ಭುತವಾಗಿರುತ್ತೆ ಈ recipe. So must try recipe ಇದೆರಡು, ಈ ಪೌಡ್ರು ಮತ್ತು ಈ ಬೆಳ್ಳುಳ್ಳಿ ಶುಂಠಿ. ನೋಡಿ, ಒಂದು ಅದೇ ನೀರು ಬಿಟ್ಕೊಂಡಿದೆ ಚಿಕನ್. ಹಾಕಿದ್ರೆ ಹೇಳಿದ್ನಲ್ಲ, ಹಾಕಿದ್ರೆ ಒಂದು ಎರಡು ಚಮಚ ನೀರು ಹಾಕಬೇಕು ಅಷ್ಟೇ, ಅದ್ರ ಮೇಲೆ ಹಾಕೋಕೆ ಹೋಗ್ಬೇಡಿ. ಚೆನ್ನಾಗಿ ಚಿಕನ್ ಬೆಂದು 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 ನೀರೆಲ್ಲ ಇಂಬ್ರುಕೊಂಡ್ಮೇಲೆ ನಿಮಗೆ ನೋಡ್ಕೊಳ್ಳಿ ಎಷ್ಟು, ನನಗೆ ತುಂಬ ಡ್ರೈ ಬೇಕು ಅಂದರೆ ಡ್ರೈ ಮಾಡ್ಕೊಳ್ಳಿ. ನಾನು ಸೆಮ್ಮಿ ಡ್ರೈ ಮಾಡ್ತಿದ್ದೀನಿ, ಯಾಕಂದರೆ ದೋಸೆ, ಇಡ್ಲಿ, ನಾನು ಅಕ್ಕಿ ರೊಟ್ಟಿ ಮಾಡಿದೆ, ಅದಕ್ಕೆ ಕಾಂಬಿನೇಷನ್ ಆಗಿದಿರಲಿ ಅಂತ. ನೈಟ್ಗೆ ತುಂಬ ಚೆನ್ನಾಗಿರುತ್ತೆ, ಅಕ್ಕಿ ರೊಟ್ಟಿಗಂತೂ ವಿಶೇಷವಾಗಿರುತ್ತೆ, ಚಪಾತಿಗೂ ತುಂಬ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಒಂದೇ ಒಂದು ಕರ್ಬೇವಿನ ಸೊಪ್ಪನ್ನ ಬೇಕಾದರೆ ನೀವು ಎಣ್ಣೆ ಅಥವಾ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕ್ಕೊಳ್ಳಿ, ಅಥವಾ ನಾನು ಹೀಗೆ ಹಾಕಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತಿನ ರೆಸಿಪಿ ನಿಮ್ಗೆ ಏನು ಅನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಎರಡೇ ಎರಡು ನಿಮಿಷ ಮುಚ್ಚಿಟ್ಬಿಟ್ಟು ಮೇಲ್ಗಡೆ ಇದನ್ನು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸರ್ವ್ ಮಾಡಿಬಿಡ್ತೀನಿ. ಬನ್ನಿ, ಸರ್ವಿಂಗಲ್ಲಿ ಕ್ಲೋಸಪ್ ವ್ಯೂಯಲ್ಲಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಸೊ ಇದು ಕ್ಲೋಸಪ್ ವ್ಯೂಯಲ್ಲಿ ಹೆಂಗೆ ಕಾಣ್ತಿದೆ ನೋಡಿ, ಸೂಪರಾಗಿ ಕಾಣ್ತಿದೆಲ್ಲ. ನೀವು ನಿಮ್ಮ ಮನೇಲಿ ಆ ಮಸ್ಟ್ ಟ್ರೈ ರೆಸಿಪಿನ ಟ್ರೈ ಮಾಡಿ, ಆ ಮಸಾಲೆ ಮಾಡ್ಕೊಂಡು ನೀವು ಎಂಜಾಯ್ ಮಾಡಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you.